ಜಾಲಿವುಡ್ ಸ್ಟುಡಿಯೋದಲ್ಲಿರೋ ಬಿಗ್ ಬಾಸ್ ಸ್ಪರ್ಧಿಗಳ Exclusive ಆದ ದೃಶ್ಯ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಂತ ಸ್ಪರ್ಧಿಗಳು ಜಾಲಿವುಡ್ ಸ್ಟುಡಿಯೋದಲ್ಲಿರೋ ಒಂದು ಥಿಯೇಟರ್ ನಲ್ಲಿ ಕೂರಿಸಿದ್ದಾರೆ ಬಿಗ್ ಬಾಸ್ ಸಿಬ್ಬಂದಿ. 17 ಜನ ಕಂಟೆಸ್ಟೆಂಟ್ಗಳಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ. ಸ್ಪರ್ಧಿಗಳಿಗೂ ಕೂಡ ಇದು ಪ್ಯಾನಿಕ್ ಸಿಚುವೇಶನ್. ಇದು ಜಾಲಿವುಡ್ ಸ್ಟುಡಿಯೋದಲ್ಲಿರೋ ಥಿಯೇಟರ್ ನಲ್ಲಿ ಈಗ 17 ಸ್ಪರ್ಧಿಗಳಿದ್ದಾರೆ. Exclusive ಆದಂತ ದೃಶ್ಯ Asianet Suvarna News ನಲ್ಲಿ ನೋಡ್ತಾ ಇದ್ದೀವಿ. ಇಡೀ ಸ್ಟುಡಿಯೋ ಬೀಗ ಹಾಕಿದ್ದಾರೆ, 3 ಗೇಟ್ಗಳು ಕ್ಲೋಸ್ ಆಗಿದೆ, ಬಿಗ್ ಬಾಸ್ ಮನೆ ಕ್ಲೋಸ್ ಆಗಿದೆ, ಲೈಟ್ ಆಫ್ ಆಗಿದೆ, ಲೈಟ್ಗಳಿಂದ ಕಂಗೊಳಿಸ್ತಾ ಇದ್ದ ಬಿಗ್ ಬಾಸ್ ಮನೆ ಕ್ಲೋಸ್ ಆಗಿದೆ.
ಸಾಹೇಬ್ರಿಗೆ ಬರಕ್ಕೆ, ಮೇಡಮ್ ಬರ್.
ಈಗ ಜಾಲಿವುಡ್ ಸ್ಟುಡಿಯೋದ ಥಿಯೇಟರ್ ನಲ್ಲಿ ಸ್ಪರ್ಧಿಗಳಿದ್ದಾರೆ.
ಏಯ್, ನೀವೆಲ್ಲ ಕಂಟೆಂಟ್ಸಾ? ಸಾಹೇಬ್ರಿಗೆ ಬರಕ್ಕೆ, ಮೇಡಮಿಗೆ ಬರ್. ಏಯ್.
ಬಿಗ್ ಬಾಸ್ ಮನೆಯ ಈ 17 ಸ್ಪರ್ಧಿಗಳ ಕತೆ ಏನ್ ಹಾಗಾದ್ರೆ? ಬಿಗ್ ಬಾಸ್ ಆಟದ ಕತೆ ಏನು? ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂತ ಬಿಗ್ ಬಾಸ್ ಮನೆ ಮತ್ತು ಈ ರಿಯಾಲಿಟಿ ಶೋ ಮುಂದೆ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಜಾಲಿವುಡ್ ಸ್ಟುಡಿಯೋದಲ್ಲಿರುವ ಒಂದು ಥಿಯೇಟರ್ನಲ್ಲಿ 17 ಜನ ಕಂಟೆಸ್ಟೆಂಟ್ಗಳಿದ್ದಾರೆ. ಅವರನ್ನ ನೋಡ್ತಾ ಇದ್ರೇನೆ ಗೊತ್ತಾಗತ್ತೆ ಒಂದು ಪ್ಯಾನಿಕ್ ಸಿಚುವೇಶನ್ ಅಲ್ಲಿ ಇದೆ. ಈಗ what next ಅನ್ನೋದು, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಬರಬೇಕಾಗಿದೆ. ಒಂದು ಬಿಗ್ ಬಾಸ್ reality show ಅಂತ ಅಂದಾಗ ಕೋಟ್ಯಾಂತರ ರೂಪಾಯಿ ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡಿರ್ತಾರೆ. ಆದ್ರೆ ಇಂತಹ ತಪ್ಪುಗಳೇನಿದೆ, ಒಂದಷ್ಟು ನಿಯಮ ಮೀರಿ ಮಾಡಿರುವಂತಹ ತಪ್ಪೇನಿದೆ, ಅದು ಈಗ ಬಹಳ ದೊಡ್ಡ ಹೊಡೆತ ಕೊಡ್ತಾ ಇದೆ ಬಿಗ್ ಬಾಸ್ ರಿಯಾಲಿಟಿ ಶೋಗೆ.
ಇದು Asianet news network ಪ್ರಸ್ತುತಿ.